ಒಂದ್ಸಾರಿ ಎಲ್ಲಿ ಲಂಕಾ ದಹನ ಆಗೋಯ್ತು, ಸೀತಾರಾಮ್ ಕಲ್ಯಾಣ ಆಗೋಯ್ತು. ರಾಮನಿಗೆ ಡೈಲಿ ಸರ್ವಿಸ್ ಮಾಡ್ತಾರೆ ಎಲ್ಲರೂ. ಭಗವಂತ ಬೆಳಿಗ್ಗೆದ್ಮೇಲೆ ಎಲ್ಲರೂ ಭಗವಂತನಿಗೆ ನೀರು ತಂದು ಕೊಡೋದು, ಬಾಯಿ ಪುಕ್ಕಳಿಸೋಕೆ ನೀರು ತಂದು ಕೊಡೋದು, ಬಟ್ಟೆ ತಂದು ಕೊಡೋದು, ಮತ್ತೆ ಕಡ್ಡಿ ಅದೇ ಬ್ರಷ್ ತಂದು ಕೊಡೋದು, ಆಮೇಲೆ ಅದು ವಾಶ್ ಮಾಡ್ಕೊಂಡು ಕೊಡೋದು, ಮತ್ತೆ ಅವು ಭಗವಂತನಿಗೆ ಅಲ್ಲಿ ಹೋಗಿ ಕಾಲು ತೊಳೆಯೋಕೆ, ಇವೆಲ್ಲ ಹನುಮಾನೊಬ್ಬರೇ ಮಾಡೋರಂತೆ. ಅವನಿಗೆ ಅಷ್ಟು ಸಿದ್ಧಿಗಳಿರೋವಲ್ಲ. ಚಕ್ ಫಸ್ಟ್ ಪೇಪರ್ ಕೊಡೋರು, ಅಷ್ಟೊಳಗೆ ಅಲ್ಲಿ ಬರೋದು, ಅಲ್ಲಿ ಬರೋ ಟಕ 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 ಎಲ್ಲರೂ ರಾಮನಿಗೆ ಕಂಪ್ಲೇಂಟ್ ಕೊಟ್ಟರು. ಲಕ್ಷ್ಮಣ, ಭರತ, ಶತ್ರುಘ್ನ ಎಲ್ಲ ಸೇವಕರಲ್ಲ, ಏನ್ರಿ ಎಲ್ಲ ಅನುಮಾನ ಮಾಡಿದ್ರೆ ನಾವು ಯಾವ ಮಾಡಬೇಕು, ನಮಗೆ ನಿಮ್ಮ ಸೇವೆ ಮಾಡೋದು ಬೇಡವಾ? ಅವ ರಾಮ ಹೇಳ್ದ, ಒಂದು ಪೇಪರಲ್ಲಿ ಲೀಸ್ಟ್ ಹಾಕ್ರಿ, ಯಾರ್ಯಾರಿಗೆ ಯಾವ ಲೀಸ್ಟ್ ಸರ್ವಿಸ್ ಬೇಕು ಅಕ್ಕಳಿ, ಹನುಮಾನ ಕೂಡ ಒಂದು ಸೇವೆ ಆಗ್ಬಿಡಿ. ಎಲ್ಲ ಲಕ್ಷ್ಮಣ ಎಲ್ಲ ಸೇವೆ ಆಗ್ತಾ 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 ಹನುಮಾನಿಗೆ ಸೇವೆ ಇಲ್ಲ. ಎಲ್ಲರೂ ಎಲ್ಲ ಸೇವೆ ಚಾಲು ಆಗ್ಬಿಡ್ತಲ್ಲ, ಎಲ್ಲರೂ ಸೇವೆ ಮಾಡ್ತಾ ಇದಾರೆ. ಯಾಕಂದ್ರೆ ಇದು ಟೆಂಪಲ್ ಸೇವೆ ಮಾಡಿದವ್ರಿಗೆ ಮಾತ್ರ ಅರ್ಥ ಆಗೋದು. ಅದಕ್ಕೆ ಗುಡಿಗೆ ಬಂದು ಸಂಡೇ ಒಂದು ಬರೋದಲ್ಲ, ಸ್ವಲ್ಪ ಹೊತ್ತು ಮುಂದೆ ಬಂದು ಭಗವಂತನಿಗೆ ಸೇವೆ ಮಾಡಿದ್ರೆ ಅರ್ಥ ಆಗುತ್ತಲ್ಲ. ನಾವೆಲ್ಲರೂ ಭಗವದ್ ಧಾಮ್ಗೆ ಹೋಗಿ ಹೋಗೋದು ಹೋಗ್ಬೇಕು ಹೋಗ್ಬೇಕಂತಿದ್ವಲ್ಲ, ಅಲ್ಲಿ ಕೂಡ ಸೇವೆ ಮಾಡಬೇಕು. ಸೇವೆ ಮಾಡ್ದಂಗೆ ಯಾರು ಇರೋಕ್ಕಾಗಲ್ಲ, ನಮಗೆ ಭಗವಂತ ಸೇವೆ ಮಾಡಲ್ಲ. ಸೊ ಇಲ್ಲಿ ಹನುಮಾನ್ ಭಗವಂತನ ಕೇಳಿದ, ರಾಮ ರಾಮಚಂದ್ರ ನನಗೆ ಸೇವೆನೇ ಇಲ್ಲಲ್ರಿ, ಏನು? ಲಕ್ಷ್ಮಣನ್ ಕರೀರಪ್ಪ. ಲಕ್ಷ್ಮಣ ಬಂದ, ಏನಪ್ಪ ಸೇವೆ? ಏ ಯಾವ ಸೇವೆ ಇಲ್ಲ ನಿಮಗೆ, ಎಲ್ಲ ಸೇವೆ ಅಲರ್ಟ್ ಆಗೋಗ್ಬಿಟ್ಟಿದೆ. ರಾಮ ಹನುಮಾನ್ ಅಳಕ, ಪ್ಲೀಸ್ ಹೆಂಗಾನ ಮಾಡೋ ಸೇವೆ ಕೊಡ್ರಿ. ಅವಾಗ ರಾಮ, ಏ ಪ್ಲೀಸ್ ನೋಡ್ರಿ ಅವ್ರಿಗೆ ಎಲ್ಲ ಲಾಸ್ಟಿಗೆ ಈ ಸೇವೆ ದಿವಸದಲ್ಲಿ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಬರ್ಬೋದು ಅಷ್ಟೇ ಅಂತ ಸೇವೆ ಉಳಿದಿದೆ. ಅದೊಂದು ಯಾವ ಆಕಳಿಸ್ತಾರಲ್ಲ ಯಾರನ್ನ ಮಲಗಕ್ಕೆ ಮುಂಚೆ ಆಕಳಿಸ್ತಾರಲ್ಲ, ಅದಕ್ಕೆ ಹಿಂಗಂಬೋದಷ್ಟೇ. ಅದೇಂತಾರೆ ಚಿಟಿಕೆ ಹೊಡಿಯೋದು. ಎದಕ್ಕೆ ಚಿಟಿಕೆ ಹೊಡಿಬೇಕಂದ್ರೆ ನಾವು ಕೂಡ ಡೆವಿಲ್ಸ್ ಎಂಟರ್ ಆಗ್ಬಿಡ್ತಾವೆ ಬಾಯಿ ತೆಗೆದಾಗೆ. ಬಾಯಿ ತೆಗೆದಾಗೆ ಇದಕ್ಕೆ ವೃತ್ತಾಂತ ವ್ಯಾಸ ಭಗವಾನ್ ವೈಫು ಬಾಯಿ ತೆಗೆದಾಗೆ ಶುಕಮುನಿ ಎಂಟರ್ ಆಗಿದ್ದು ಒಳಗೆ ಗಿಳಿ ರೂಪದಲ್ಲಿ. ಸೊ ಹಂಗೆ ಅದು ಒಳ್ಳೆ ಒಳ್ಳೇದಕ್ಕಾಗಿ ಎಂಟರ್ ಆಗಿದ್ದು. ಇವು ನಾವು ಹೊರಗಡೆ ಬಾಯಿ ತೆಗೆದ್ರೆ ದೆವ್ವಗಳು ಹೋಗ್ಬಿಡ್ತಾವೆ ಹೊಟ್ಟೆಗೆ. ಅದಕ್ಕೆ ಚಕ ಚಕ ಅಂದ್ರೆಗಿನ ಆ ಡೆವಿಲ್ಸ್ಗೆ ಸೌಂಡ್ ಅಂದ್ರೆ ಕಷ್ಟ, ಅದಕ್ಕೋಸ್ಕರ ಹೋಗ್ಬಿಡ್ತಾವೆ. ಅದಕ್ಕೆ ರಾಮನ ಬಾಯಿ ತೆಗೆದಾಗ ಕೂಡ ಯಾವ ಭೂತ ಹೋಗಬಾರ್ದು ಅಂತೇಳಿ ಹಿಂಗ ಅನ್ನೋದು ಸರ್ವಿಸ್ ಕೊಟ್ರು. ಹನುಮಾನಂದು ಏನ್ರಿ, ಯಾವಾಗ ಬಾಯಿ ಅವರು ಆಕಳಿಸ್ಬೇಕು, ನಾನು ಯಾವಾಗ ಹಿಂಗ ಅನ್ಬೇಕು, ಎಂಥ ಸರ್ವಿಸ್ ಕೊಟ್ರಪ್ಪ ಅವರು. ಬೆಳಿಗ್ಗೆ ಎದ್ದು ಕಾಯ್ಕೊಂತರು ಎದುರಿಗೆ ರೇ ಸರ್ಕಲ್ ರೀ, ನಾವು ನಾವು ಸರ್ವಿಸ್ ಮಾಡ್ತೀವಿ. ಇವಾಗ ಆಕಳಿಸ್ರೆ ನಾನು ಮಾಡ್ಬೇಕಲ್ಲ ಸರ್ವಿಸ್, ನಿಮ್ದೆಲ್ಲ ಸರ್ವಿಸ್ ಅದು, ಅದಕ್ಕೋಸ್ಕರಕ್ಕೆ ಪ್ಲೀಸ್. ಅವ್ರು ಹಿಂಗೆ ಬೆಳಿಗ್ಗೆಲಿದ್ದ ರಾತ್ರಿ ಹತ್ತು ಗಂಟೆ ಹತ್ತು ಗಂಟೆ ಆಗತ್ತಲೇ ಪ್ಲೇಟ್ ಮೇಲೆ ಏಕಾಂತ ಸೇವಾ, ಸೀತಾದೇವಿ ತಾಂಬೂಲ ಇಟ್ಕೊಂಡು ಬಂದ್ಲು, ಹಾಲು ತಗೊಂಡು.
ಸ್ವಾಮಿ ಹನುಮಾನ್, ಇವಾಗ ನಮಗೆ ಬಿಡಪ್ಪ, ಕಷ್ಟ ಸುಖ ಮಾತ್ರ ಬೆಳಿಗ್ಗೆ ಎಲ್ಲಾರು ಕಲೆ ಬಿಡ್ತೀನಿ ಸೇವೆ ಮಾಡೋಕೆ, ಇವಾಗ ನಾನು ಸೇವೆ ಮಾಡಬೇಕು, ಬಿಟ್ಬಿಡು ಹೋಗ್ಬಿಡು. ಅಲ್ಲ ಮಾತಾ, ಇವು ಮತ್ತೆ ಆಕಳಿಸ್ಬೋದೇನೋ, ಏ ಹೋಗ್ರಿ ಹೊರಗೆ, ನಂಗೆ ಗೊತ್ತಾಯ್ತದೆ. ಸೊ ಹನುಮಾನ್ ಹೊರಗಡೆ ಗೇಟಲ್ಲಿ ನಿಂತ್ಕೊಂಡ. ಗೇಟಲ್ಲಿ ಅಲ್ಲಿ ದ್ವಾರಪಾಲಕರು ಇರ್ತಾರಲ್ಲ, ಏಳು ಬಾಗಿಲು ಭಗವಂತನಿಗೆ, ಆ್ಯಕ್ಚುಲಿ ಭಗವಂತನ ಅರಮನೆಗೆ. ಅವರು ರೀ ನಾವಿಲ್ಲಿ ನೀವು ನಿಂತ್ಕೊಂಡ್ಬಿಟ್ರೆ ನಾವಿಲ್ಲಿ ಸರ್ವಿಸ್ ಮಾಡ್ಬೇಕಂದ್ರೆ ದ್ವಾರಪಾಲಕರು ಬರೀ ಹಿಂಗೆ ಹಿಡ್ಕೊಂಡು ನಿಂತ್ಕೊಂಡಿರೋದಲ್ಲ, ಹೋಗಿ ಬರ್ಬೇಕು, ಆ ಕಡೆ ಹೋಗ್ಬೇಕು, ಈ ಕಡೆ ಹೋಗ್ಬೇಕು, ಹೋಗ್ತಾರೆ ಬರ್ತಿರ್ಬೇಕು. ಸೊ ಅಡ್ಡಾಗುತ್ತೆ ಸ್ವಲ್ಪ, ನೀವು ಮುಂದೆ ಹೋಗ್ರಿ. ಏಳು ಬಾಗಿಲು ಹೊರ ತೊಗ್ಬಿಟ್ರೆ ಯಾರನ್ನ ಹನುಮಾನ್ ಹನುಮಾನ್ ಎಲ್ಲೆಲ್ಲಿ ನಿಂತ್ಕೊಳ್ಳೋದು? ಇವಾಗ ಹನು ಇವಾಗ ರಾಮ ಆಕಳಿಸಿದ್ರೆ ನನ್ನ ಸೇವೆ ಹೆಂಗ್ ಮಾಡ್ಬೇಕು? ಇಲ್ಲೆಲ್ಲಿದ್ದು ಚಾಲು ಮಾಡೋಣಂತೆ, ಹಿಂಗ ಹಿಂಗ ಅನ್ಕ ಟಕ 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 ಅನ್ಕ. ಯಾವಾಗ ನಾವು ಸೇವೆ ಮಾಡ್ತೀವೋ ಭಗವಂತ ಕೂಡ ರೆಸ್ಪಾನ್ಸ್ ಕೊಡ್ತಾನಂತೆ. ನಿಮ್ಗೆ ಆ ಸೇವೆ ಬಗ್ಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಸೇವೆ ಯಾವಾಗ ಚಾಲು ಮಾಡ್ತೀವೋ ಭಗವಂತರು ಕೂಡ ರೆಸ್ಪಾನ್ಸ್ ಕೊಡ್ತಾನೆ. ಸೊ ಹಂಗೆ ಭಗವಂತನ ನನ್ನ ಭಕ್ತ ಸೇವೆ ಮಾಡ್ತಾ ಇದ್ದಾನೆ, ಬರೀ ಅವನಿಗೆ ವೇಸ್ಟ್ ಆಗ್ಬಿಡ್ತದಲ್ಲ, ನಾನು ಏನ್ ಮಾಡ್ಬೇಕು? ಆಕಳಿಸ್ಬೇಕು. ಏನ್ ಮಾಡ್ಬೇಕು? ಆಕಳಿಸ್ಬೇಕು. ಭಗವಂತ ಆಕಳಿಸ ಒಂದ್ಸಲ ಆಕಳಿಸ್ತಾನೆ. ಇಲ್ಲಿ ಬ ಇಲ್ಲಿ ಅನ್ಕಂತ ಅನ್ಕಂತ ಎಲ್ಲಾರು ದುಬ್ಬಿಟ್ರಲ್ಲ, ಜಾಗ ಇಲ್ಲಿಲ್ಲ, ಊರಾಗಿರೋ ಏನ್ರಿ ಕಟ ಕಟ ನಿಮ್ದು ಅದು. ಜನರು ಪ್ರಜೆಗಳು ಕೂಡ ಅಂತಿದ್ರೆ ಅದು ರಾಮಂದು ಅರಮನೆ ಇರುತ್ತಲ್ಲ, ಅದ್ರ ಮೇಲೆ ಗೋಪುರ ಇರುತ್ತೆ, ಸ್ಟೀಲ್ ಕಂಚಿಂದು, ಅದ್ರ ಮೇಲೆ ಕುಂತ್ಕೊಂಡು ಅವರು ಹಿಂಗ ಅನ್ಕಂತ ಕೂತ್ಕೊಂಡು, ಏ ಯಾವಾಗ ಅಲ್ಲಿ ನಾನು ಸರ್ವಿಸ್ ಮಾಡ್ಕೊಂತಿರೋದು. ಸೊ ಭಗವಂತ ಒಂದ್ ಸರಿ ಆಕಳಿಸಿದ್ರು, ಎರಡು ಸರಿ ಆಕಳಿಸಿದ್ರು, ಮೂರ್ ಸರಿ ಆಕಳಿಸಿದ್ರು, ನಾಲ್ಕು ಸರಿ ಆಕ ಐದು, ಹತ್ತು, ಐವತ್ತು, ನೂರು. ಸೀತಾದೇವಿ ಇದೇನ್ರಿ ಪರಿಸ್ಥಿತಿ? ಲಕ್ಷ್ಮಣ, ಭರತ, ಶತ್ರುಘ್ನ, ಅವ್ರು ಮೂರು ಮೂರು ತಾಯಂದ್ರು, ಪ್ರಜೆಗಳು, ಸಾಮಂತರಾಜ್ ಎಲ್ಲರೂ ಎದ್ಬಿಟ್ರು, ಋಷಿಗಳು, ಗುರುಗಳು ಎಲ್ಲರೂ ಬಂದ್ಬಿಟ್ರೆ. ರಾಮ ಆಕಳಿಸ್ತಾ ಇದ್ದಾನೆ, ಆ ರಾಮ ಆಕಳಿಸ್ ಸಾವಿರ ಸರ ಆಯ್ತು ಆಕಳ್ಸಕ್ಕೆ. ಎಲ್ಲಾರು ಹುಡುಕ್ತು, ಎಲ್ಲಾರು ಬಂದ್ಬಿಟ್ರೆ, ಜಾಂಬುವಂತ ಎಲ್ಲಾರು ಬಂದ್ಬಿಟ್ರೆ, ಒಬ್ಬನ್ ಮಾತ್ರ ಬಂದಿಲ್ಲ, ಹನುಮಾನ್. ಲಕ್ಷ್ಮಣ ಅಂದ್ರೆ ಹನುಮಾನ್ ಇಲ್ಲಿ ಎಲ್ಲಿ ಹೋದ? ಅದು ಹೋಲ್ ಬಿಟ್ರೆ ಏನು ರಾಮನಿಗೆ ಎಷ್ಟು ಬೀಸ್ತಾರೆ, ರಾಮ ಆಕಳಿಸ್ತಾನೆ ಇದ್ದಾನೆ, ಮಾತನಾಡಕ್ಕೆ ಬರವಲ್ದು, ಬರೀ ಆಕಳಿಸ್ತಾ ಇದ್ದಾನೆ. ಸೊ ಏನು ಯಾರೋ ಏನೋ ಮಾಡ್ಬಿಟ್ರೆ ಫಸ್ಟ್ ಅವನು ಹನುಮಾನ್ ಹಿಡ್ಕೊಂಬರ್ರಿ ಹೋಗಿ. ಆಂಜನೇಯ ಸ್ವಾಮಿ ತೀವ್ರವಾಗಿ ಸೇವೆ ಮಾಡ್ತಾ ಇದ್ದಾನ. ಇವ ನಾವು ಹಂಗೆ ಸೇವೆ ಹೆಂಗ್ ಮಾಡ್ಬೇಕಂದ್ರೆ, ಇವ ನಮ್ಮ ಜನ್ಮಾಷ್ಟಮಿ ಬರ್ತಾ ಇದೆ ನೆಕ್ಸ್ಟ್ ವೀಕ್, ನಾವು ಕೂಡ ಭಗವಂತನಿಗೆ ಸೇವೆ ಮಾಡ್ಬೋದು. ಹೆಂಗೆ ಹೆಂಗ್ ಭಗವಂತನಿಗೆ ಸೇವೆ ಮಾಡಬೇಕು? ತನ್ ಮನ್ ಧನ್, ದುಡ್ಡು ಕಲೆಕ್ಷನ್ ಮಾಡ್ಬೋದು. ಭಗವಂತನ ನಿಜವಾದ ಸೇವೆ ಏನು ಗೊತ್ತಾ? ಎಲ್ಲದಕ್ಕಿಂತ ಟಾಪ್ ಸೇವೆ ಅಂದ್ರೆ ಭಗವಂತನ ಕೋಸರಿಗೆ ನಮ್ಮ ಮಾನ ಬಿಟ್ಟು ಯಾಚನೆ ಮಾಡ್ಬೋದು, ಭಿಕ್ಷೆ ಬೇಡ. ಯಾರು ಭಿಕ್ಷೆ ಬೇಡಿ ಭಗವಂತನಿಗೆ ದುಡ್ಡು ತತ್ತಾರೋ ಭಗವಂತ ಹೃದಯಕ್ಕೆ ಇಟ್ಕೊಂಡ್ಬಿಡ್ತಾರೆ. ఎందుಕಂದ್ರೆ ದುಡ್ಡಂದ್ರೆ ಏನು? ಲಕ್ಷ್ಮಿ. ಲಕ್ಷ್ಮಿ ಯಾರು? ಪತ್ನಿ. ತಾಯಿ ದುಷ್ಟಕ್ಕಾಗಿದ್ದಾಳೆ, ಅವ್ರು ಬಿಡಿಸ್ಕೊಂಡು ತಂದೆ ಸೇವೆ ಕಳಿಸ್ಬೇಕು. ಅವಾಗ ಲಕ್ಷ್ಮೀನಾರಾಯಣರಾಗಿರ್ತಾರೆ. ಸೊ ಹಂಗೆ ಅದು ಹೈಯೆಸ್ಟ್ ಸೇವಾ, ಅದು ಹೈಯೆಸ್ಟ್ ಸೇವಾ. ಅದು ಸೇವೆಯಲ್ಲಿ ಎಷ್ಟೋ ಸೇವೆ ಉಂಟು, ಆದರೆ this is one of one service ಅದು. ಸೊ ಹಂಗೆ ಭಗವಂತನಿಗೆ ಸೇವೆ ಮಾಡಬೇಕು. ಸೊ ಅಲ್ಲಿ ಹನುಮಾನ್ ತೀವ್ರವಾಗಿ ಸೇವೆ ಮಾಡ್ತಾರೆ. ಅದಕ್ಕೆ ಭಗವಂತ ರೆಸ್ಪಾನ್ಸ್. ಸೊ ಹನುಮಾನ್ನ ಸ್ಟಾಪ್ ಮಾಡಿ ಕರ್ಕೊಂಡು ಬಂದರು. ಅವಾಗ ಭಗವಂತ ಆಕಳಿಸ ಸ್ಟಾಪ್ ಮಾಡಿ. ಸೊ ಭಗವಂತ ರೆಸ್ಪಾನ್ಸ್ ಕೊಡ್ತಾನೆ ಅನ್ನೋಕೆ ಇದೊಂದು ಕತೆ ವೃತ್ತಾಂತ.